ಅದು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದ ನೂತನ ಕಟ್ಟಡ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಕಟ್ಟಿದ ಕಟ್ಟಡ ಉದ್ಘಾಟನೆಗೂ ಮುನ್ನವೇ ಸೋರಲು ಆರಂಭವಾಗಿದ್ದು, ಇದನ್ನ ನೋಡಿದ ಶಾಸಕರು ಫುಲ್ ಗರಂ ಆಗಿದ್ದು ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಕಟ್ಟಡ, ಯಾರು ಆ ಶಾಸಕರು ಅಂತೀರಾ? ಈ ಸ್ಟೋರಿ ನೋಡಿ. ಉದ್ಘಾಟನೆಗೂ ಮುನ್ನವೇ ಸೋರುತ್ತಿದೆ ಅಂಗನವಾಡಿ ಮಾಳಿಗೆ. ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಿಡ್ಡೇನಹಳ್ಳಿಯಲ್ಲಿ ನಿರ್ಮಿಸಿದ್ದ ಅಂಗನವಾಡಿ ಕಟ್ಟಡ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಕಟ್ಟಡ ದುಸ್ಥಿತಿ ಕಂಡು ಗರಂ ಆದ ಶಾಸಕ.
ಒಂದು ಐವತ್ತು ವರ್ಷ ಆದ್ರೆ ಶಾಶ್ವತ ಉಳಿಯಂತವಾಗ ಮಿನಿಮಮ್ ಮಗಲಲ್ಲೇ ದುಡ್ಡು ಎಲ್ಲಿ ಕೊಡ್ತಾರಣ? ಅವೆಲ್ಲ ಅಂಗನವಾಡಿ ಕಟ್ಟಾರ, ಎಲ್ಲಿ ಕಟ್ತಾರ ನೋಡಿ. ಫಿನಿಶಿಂಗ್ ಐತಿ. ಆ ಸುಮ್ಮನೆ ಗಿಲ ಹೊಡೆದ, ಅದಕ್ಕೆ ಒಂದು ಗೊಂಬೆ ಬಣ್ಣ ಹೊಡೆದ, ಹೊಂಟ ಶಿವಾಯ ನಮಃ.
ಉದ್ಘಾಟನೆಗೆ ಸಿದ್ಧವಾಗಿರುವ ಅಂಗನವಾಡಿ ಕಟ್ಟಡ, ಉದ್ಘಾಟನೆಗೂ ಮುನ್ನವೇ ಸೋರುತ್ತಿರುವ ಅಂಗನವಾಡಿ ಮಾಳಿಗೆ. ಅಂಗನವಾಡಿ ದುಸ್ಥಿತಿ ಕಂಡು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ಶಾಸಕರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಗಿಡ್ಡೇನಹಳ್ಳಿ ಗ್ರಾಮದಲ್ಲಿ.
ಅಲ್ಲ, ಇದು ಗಿಲ ಅಲ್ಲ, ಮನೆಗೆ ಯಾರು ಹಿಂಗ ಅಲ್ಲ, ಗೋಡೆ ಮಾಡ್ಕೊಂತ ಹೇಳಿದ್ರೆ ನೀನು ಮಾಡಕ್ಕೆ. ಆರ್ ಸಿ ಸಿ ನೋಡ, ಜಾನಕಿ ಬೆಂಕಿ ಸರಿ.
ಹೌದು, ಗಿಡ್ಡೇನಹಳ್ಳಿ ಗ್ರಾಮದಲ್ಲಿ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಿಸಲಾಗಿತ್ತು. ಕಟ್ಟಡ ಉದ್ಘಾಟನೆಗೂ ಕೂಡ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಶಾಸಕರು ಉದ್ಘಾಟನೆಗೂ ಮುಂಚೆ ಅಂಗನವಾಡಿ ಕೇಂದ್ರದ ಪರಿಶೀಲನೆಗೆಂದು ಅಂಗನವಾಡಿಗೆ ತೆರಳಿದಾಗ ಅಂಗನವಾಡಿ ಸ್ಥಿತಿ ಕಂಡು ಶಾಸಕರು ಶಾಕ್ ಆದರು. ಕಟ್ಟಡ ನಿರ್ಮಾಣವಾಗಿ ಎರಡು ತಿಂಗಳು ಕೂಡ ಆಗಿಲ್ಲ, ಅಷ್ಟರಲ್ಲಿ ಅಂಗನವಾಡಿ ಕೇಂದ್ರದ ಮಾಳಿಗೆ ಮಳೆ ನೀರಿನಿಂದ ಸೋರುತ್ತಿದ್ದರೆ ಮತ್ತೊಂದು ಕಟ್ಟಡಕ್ಕೆ ಸರಿಯಾಗಿ ಸುಣ್ಣ ಬಣ್ಣ ಇಲ್ಲ. ಅಡುಗೆ ದಾಸ್ತಾನು ಕೊಠಡಿಯಂತೂ ಸಂಪೂರ್ಣವಾಗಿ ಕಳಪೆಯಿಂದ ಕೂಡಿರುವುದನ್ನು ನೋಡಿ ಶಾಸಕರು ಫುಲ್ ಗರಂ ಆಗಿ ಈ ಕಟ್ಟಡದಲ್ಲಿ ಮಕ್ಕಳು ಕಲಿಯುವುದು ಹೇಗೆ, ಅವರ ಭವಿಷ್ಯದ ಕತೆ ಏನು ಎಂದು ಪ್ರಶ್ನೆ ಮಾಡಿದ್ದಾರೆ.
ಉದ್ಘಾಟನೆ ಮಾಡೋದು ಭಾಳ ಸಂತೋಷ ಆಯಿತು. ಆದ್ರೆ ಒಂದು ಕಡೆ ಎಲ್ಲೋ ಒಳಗೆ ಹೋದ ತಕ್ಷಣ ನನಗೆ ಒಂಥರ ನೋವಾಯ್ತು. ಹದಿನೇಳು ಲಕ್ಷ ರೂಪಾಯಿ ಬಿಲ್ಡಿಂಗು, ಹದಿನೇಳು ಲಕ್ಷ ರೂಪಾಯಿ ಬಿಲ್ಡಿಂಗನ್ನು ಎಷ್ಟು ನೀಟಾಗಿ ಕಟ್ಬೋದಾಯ್ತು. ಅದನ್ನು ಇದು ನಮ್ಮ ಮನೆ, ನಮ್ಮದು ಅಷ್ಟು ಅಂತಕ್ಕಂಥದ್ದು ಊರಲ್ಲಿ, ಊರಿನ ಗ್ರಾಮಸ್ಥರಲ್ಲಿ ಬರ್ಬೇಕು. ಯಾಕಂದರೆ ಸರ್ಕಾರದ ಯಾರೇ ದುಡ್ಡು ಬಂದರೂ ಅದು ನಿಮ್ಮ ದುಡ್ಡೇ. ಅದು ಅದು ನೀವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸು, ನೀವು ಕೊಟ್ಟಿರ್ತಕ್ಕಂಥ ದುಡ್ಡಿಂದ ದುಡ್ಡು ಬಂದಿರ್ತೈತೆ ವಿನಾ ಯಾರೂ ನಾವು ಸ್ವಂತ ದುಡ್ಡು ಹಾಕಿ ಮಾಡಿಲ್ಲ. ಈ ಸ್ವಂತ ದುಡ್ಡು ಯಾರು ಹಾಕಿರೋದು ನಮ್ಮ ಅಣ್ಣ ಮಲ್ಲಿಕಾರ್ಜುನ ಕೊಟ್ಟರಲ್ಲ, ಆ ರೀತಿಯಾಗಿರ್ತಕ್ಕಂಥದ್ದು ಸ್ವಂತ ಅಂತಂದು ಹೇಳ್ಕೊಬೋದು. ಅದು ಸರ್ಕಾರದ್ದು ಏನಾದರೂ ಒಂದು ಯೋಜನೆ ಬಂದಂತಂದ್ರೆ ಅದು ಎಲ್ಲ ಊರಿನ ಗ್ರಾಮಸ್ಥರು ಸೇರ್ತಕ್ಕಂಥ ವಸ್ತು ಅಂತಕ್ಕಂಥದ್ದನ್ನು ತಾವು ಮನಗಾಣಬೇಕು. ಇವತ್ತಿಂಥ ಹದಿನೇಳು ಲಕ್ಷ ರೂಪಾಯಿ ಒಂದು ಬಿ ಕೇಂದ್ರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ರಲ್ಲಿ ಎಲ್ಲೋ ಒಂದು ಕಡೆಗೆ ಕಳಪೆ ಆಗಿದೆ.
ಗಿಡ್ಡೇನಹಳ್ಳಿಯಲ್ಲಿ ನಿರ್ಮಾಣ ಮಾಡಿರುವ ಅಂಗನವಾಡಿ ಕೇಂದ್ರ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಗುತ್ತಿಗೆದಾರ ಮತ್ತು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಶಾಸಕರು ಸೂಚನೆ ನೀಡಿದ್ದಾರೆ. ಸರ್ಕಾರಿ ಕಟ್ಟಡಗಳನ್ನು ಸಾರ್ವಜನಿಕರ ತೆರಿಗೆ ಹಣದಿಂದ ನಿರ್ಮಿಸಲಾಗುತ್ತದೆ. ಆದ್ದರಿಂದ ಸಾರ್ವಜನಿಕರು ಕಟ್ಟಡದ ಪರಿಶೀಲನೆ ನಡೆಸಬೇಕು. ಒಂದು ವೇಳೆ ಕಳಪೆ ಕಾಮಗಾರಿ ಕಂಡುಬಂದರೆ ಸಂಬಂಧಪಟ್ಟವರ ಗಮನಕ್ಕೆ ತಂದು ನಿಮ್ಮ ಗ್ರಾಮಗಳಲ್ಲಿ ನಡೆಯುವ ಕಾಮಗಾರಿಗಳನ್ನು ಗುಣಮಟ್ಟದಿಂದ ನೋಡಿಕೊಳ್ಳಬೇಕು ಎಂದರು.
ಇವತ್ತು ನಾವು ಕಟ್ಟಿ ಐದು ವರ್ಷಕ್ಕೆ ಕೆಲವೆಲ್ಲ ಊರಲ್ಲೆಲ್ಲ ಶಾಲೆಗಳು ಸೋರ್ತದವು, ಮತ್ತು ಕೆಲವು ಊರಾಗ ಗ್ರಂಥಾಲಯ ಸೋರ್ತದವು, ಅಂಗನವಾಡಿ ಅಂತೂ ನೋಡಂಗಿಲ್ಲ, ಕಟ್ಟಿದ್ದೆಲ್ಲ ಒಂದು ಮೂರು ಎರಡು ವರ್ಷಕ್ಕೆಲ್ಲ ಸೋರ್ತದವು. ಈ ರೀತಿಯಾಗಿರ್ತಕ್ಕಂಥ ಕಳಪೆ ಕಾಮಗಾರಿ ಯಾವುದ್ರಲ್ಲೂ ಬೇರೆ ಒಂದರಲ್ಲಿ ಏನಾದರೂ ಒಂದು, ಆದರೆ ಇಂಥ ಶಾಲೆ ಮಕ್ಕಳದು ಅದು ಈಗ ಮುಂದಿನ ಭವಿಷ್ಯ ಕೊಡ್ತಕ್ಕಂಥ ಮಕ್ಕಳಿಗೆ ನಾವು ಭವಿಷ್ಯ ಕೊಡ್ತಕ್ಕಂಥ ಕೇಂದ್ರದಲ್ಲೇ ನಾವು ಕಳಪೆ ಮಾಡಬಾರ್ದು. ಅದರಿಂದ ನಾನು ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ಕೂಡಲೇ ಈ ಅಂಗನವಾಡಿ ಕೇಂದ್ರ ನಿರ್ಮಾಣ ಮಾಡಿರ್ತಕ್ಕಂಥ ಇಂಜಿನಿಯರ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಆ ಗುತ್ತಿಗೆದಾರರ ಮುಖಾಂತರ ಇದನ್ನು ರಿಕವರಿ ಮಾಡಿ ಮತ್ತೆ ಅದ್ರ ಒಳಗೆ ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಿ ಊರಿನ ಗ್ರಾಮಸ್ಥರ ಮಾಹಿತಿ ತಗೊಂಡು ಅದು ಪೂರ್ಣಗೊಳಿಸ್ಬೇಕು. ಮತ್ತು ಅದು ಯಾವುದೇ ಕಾರಣಕ್ಕೂ ಮತ್ತೆ ಮುಂದೆ ಸೋರಬಾರ್ದು.
ಒಟ್ಟಿನಲ್ಲಿ ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗಬೇಕಾದ ಕಟ್ಟಡವೇ ಕಳಪೆಯಾಗಿದ್ದು, ಅಧಿಕಾರಿಗಳು ಗುತ್ತಿಗೆದಾರನ ವಿರುದ್ಧ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.